ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೆರೆಯ ಕೇರಳ ರಾಜ್ಯದ ವೈನಾಡು ಜಿಲ್ಲೆಯಲ್ಲಿನ ಅಂಬಲವಯಲ್ ತಾಲೂಕಿನ ಮೇಪಾಡಿ, ಚೂರಲ್ ಮಲ ಹಾಗೂ ಮುಂಡಕನ್ನಿ ಎನ್ನುವ ಗ್ರಾಮಗಳಲ್ಲಿ ವರುಣನ ಆರ್ಭಟದಿಂದ ಗುಡ್ಡಗಳು ಕುಸಿದು ಭಾರೀ ಪ್ರಮಾಣದಲ್ಲಿ ನಷ್ಟ ಸಂಭವಿಸಿ ಹಾಗೂ ಸಾವನ್ನಪ್ಪಿದ್ದು ದುಃಖಕರ ಸಂಗತಿಯಾಗಿದೆ. ವೈನಾಡಿಗೆ ಕೂಲಿ ಕೆಲಸಕ್ಕೆ ವಲಸೆ ಹೋಗಿರುವ ನಮ್ಮ ಕನ್ನಡಿಗರ ಗತಿ ಏನು? ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಲಿ ಕೆಲಸಕ್ಕೆ ಹೋಗಿರುವ ಕನ್ನಡಿಗರನ್ನು ರಕ್ಷಣೆ ಮಾಡಿ ಕರೆತನ್ನಿ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತವನ್ನು ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ.ಅಬ್ದುಲ್ ಮಾಲಿಕ್ ಈ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಎಸ್.ಮುಬಾರಕ್, ಸಂಘಟನೆಯ ಸದಸ್ಯರು ಹಾಜರಿದ್ದರು.
ಆತ್ಮೀಯ ನಾಗರಿಕ ಬಂಧುಗಳೇ, ಮೊನ್ನೆ ನಮ್ಮ ಪಕ್ಕದ ರಾಜ್ಯ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಅಂಬಲವಯಲ್ ಎನ್ನುವ ತಾಲೂಕಿಗೆ ಸೇರಿ ಹೊಂದಿಕೊಂಡಂತಹ ಮೇಪಾಡಿ, ಚೂರಲ್ಮಲ, ಮುಂಡಕನ್ನಿ ಎನ್ನುವ ಎರಡು ಗ್ರಾಮಗಳಲ್ಲಿ ವರುಣನ ಆರ್ಭಟದಿಂದ ಗುಡ್ಡಗಳು ಕುಸಿದು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ ಹಾಗೂ ಪ್ರಾಣಹಾನಿಯಾಗಿದೆ. ಹಲವಾರು ಜೀವಗಳು ಕಳೆದುಕೊಂಡು ಹಲವಾರು ಜನರು ತಬ್ಬಲಿ ಕೂಡ ಆಗಿದ್ದಾರೆ. ತುಂಬ ದುಃಖಕರದ ಸಂಗತಿಯಾಗಿದೆ. ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಇವತ್ತು ಒಂದು ಸಂತಾಪವನ್ನು ಮೊದಲನೇದಾಗಿ ಸೂಚಿಸ್ತೇವೆ. ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿ ಕರುಣಿಸಲಿ. ತಬ್ಬಲಿಯಾದಂತಹ ಮಕ್ಕಳು, ಹೆಂಡತಿ ಮಕ್ಕಳು ಕಳೆದುಕೊಂಡಂತಹ ಜನರು ಅವರಿಗೆ ದುಃಖವನ್ನು ಭರಿಸುವ ಶಕ್ತಿ ಆ ಭಗವಂತ ಮೊದಲನೇದಾಗಿ ನೀಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗೂ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಹಲವಾರು ಹಳ್ಳಿಗಳಿಂದ ಕೂಲಿ ಕೆಲಸಕ್ಕೆ ಎಂದು ವಲಸೆ ಹೋಗಿರುವಂಥ ನಮ್ಮ ಕನ್ನಡಿಗರ ಗತಿ ಏನು ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮ ಕನ್ನಡಿಗರನ್ನು ರಕ್ಷಣೆ ಮಾಡಿ ಅವರಿಗೆ ಸುರಕ್ಷಿತವಾದ ಒಂದು ಸ್ಥಳಕ್ಕೆ ಕರೆತರಬೇಕು ಮತ್ತು ಇಲ್ಲಿಗೆ ಅವ್ರಿಗೆ ಕರೆತರಬೇಕೆಂದು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ದೃಶ್ಯ ಮಾಧ್ಯಮಗಳ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.